ಮೂರು ಬಾರಿ ಆಯ್ಕೆಯಾಗಿರುವ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ಕೊಪ್ಪಳ ಕ್ಷೇತ್ರದಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲು ಸಾಧ್ಯವಾಗಿಲ್ಲ. ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಸರ್ಕಾರದ ದುಡ್ಡಾಗ್ಲಿ ಅಥವಾ ಕಾರ್ಖಾನೆಯವರಿಂದ ಅಭಿವೃದ್ಧಿ ಮಾಡಬೇಕಿತ್ತು, ಆದರೆ ಕಾರ್ಖಾನೆಯವರು ನೀಡುವ ದುಡ್ಡು ಹಿಟ್ನಾಳ್ ಬ್ರದರ್ಸ್ ಜೇಬಿಗೆ ಹೋಗ್ತಿದೆ ಅಂತ ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಆರೋಪವನ್ನು ಮಾಡಿದ್ರು. ಗೊಂಡಬಾಳ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಹ್ಯಾಂಟಿ ಮುಂಡರಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಮತಯಾಚನೆ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಳ್ಳಾರಿ ಜಿಲ್ಲೆಯನ್ನ ನಾನು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೇನೆ ಎಂಬುದನ್ನು ತಾವು ಗಮನಿಸಿದ್ದೀರಿ. ಈ ಭಾಗದಲ್ಲಿ ಸಾಕಷ್ಟು ಕಾರ್ಖಾನೆಗಳಿವೆ. ಕೊಪ್ಪಳ ಕ್ಷೇತ್ರದಲ್ಲಿ ನಿಮ್ಮ ಪರಿಸ್ಥಿತಿ ಏನು ಅಂತ ಮತದಾರರನ್ನ ಪ್ರಶ್ನಿಸಿದ್ರು. ದೇಶದ ಪ್ರಗತಿ, ಭದ್ರತೆ, ಅಭಿವೃದ್ಧಿಗಾಗಿ ಬಿಜೆಪಿಗೆ ಮತ ನೀಡಿ, ಡಾಕ್ಟರ್ ಬಸವರಾಜ ಕೆ ಶರಣಪ್ಪ ಅವರನ್ನ ಗೆಲ್ಲಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೈ ಬಲಪಡಿಸಿ ಅಂತ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ತಿಳಿಸಿದರು. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕೆ ಶರಣಪ್ಪ ಮಾತನಾಡಿ, ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಜನಹಿತಕರ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಒದಗಿಸುವ ಮೂಲಕ ಸ್ವಾವಲಂಬಿ ಬದುಕಿಗೆ ಕೇಂದ್ರ ಸರ್ಕಾರದ ಸಾಧನೆಗಳು ಸಹಕಾರಿಯಾಗಿವೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಕೋರ್ ಕಮಿಟಿ ಸದಸ್ಯ ಸಿವಿ ಚಂದ್ರಶೇಖರ್, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಚಾಲಕ ಪ್ರದೀಪ್ ಹಿಟ್ನಾಳ್, ಕೊಪ್ಪಳ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಸುರೇಶ್ ಭೂಮರೆಡ್ಡಿ, ಕರಿಯಪ್ಪ ಮೇಟಿ, ಯುವ ಮುಖಂಡರಾದ ಶರಣಪ್ಪ ಯಮನೂರಪ್ಪ ಚೌಡ್ಕಿ, ಮುಖಂಡರಾದ ಚಂದ್ರು ಕವಲೂರ್, ಈಶಪ್ಪ ಮಾದಿನೂರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಯಮನೂರಪ್ಪ ಕಟಗಿ, ಮಂಜುನಾಥ ಹಳ್ಳಿಕೇರಿ, ವೆಂಕಟೇಶ್ ಹಾವರ್ತಿ, ಸುರೇಶ್ ದೊಣ್ಣೆ, ಶಿವಶಾಂತವೀರ ಸೊಪ್ಪಿನಮಠ, ಗಣೇಶ್ ಸೇರಿದಂತೆ ಉಭಯ ಪಕ್ಷಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Ravichandra B Badigera, NKS TV4, Koppal.
ಏನೆಲ್ಲ ಯೋಜನೆಗಳನ್ನ ಜನರಿಗೆ ನೀಡಿದ್ದಾರೆ ಅನ್ನೋ ತಮ್ಮೆಲ್ಲರೂ ಕೂಡ ಗೊತ್ತಿದೆ. 10 ವರ್ಷದ ಅವಧಿಯಲ್ಲಿ ಭಾರತ ಯಾವ ಮಟ್ಟಕ್ಕೆ ವಿಶ್ವ ಮಟ್ಟದಲ್ಲಿ ಹೋಗಿದೆ ಅನ್ನೋದನ್ನು ಕೂಡ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ವಿ. ಒಂದು ದಶಕದ ಹಿಂದೆ ಭಾರತ ವಿಶ್ವ ಮಟ್ಟದಲ್ಲಿ ಯಾವ ರೀತಿಯಾಗಿತ್ತು ಅನ್ನೋದನ್ನು ಒಮ್ಮೆ ತಾವೆಲ್ಲರೂ ಕೂಡ ಅವಲೋಕನ ಮಾಡಬೇಕಾಗುತ್ತೆ. 10 ವರ್ಷದ ಹಿಂದೆ ಭಾರತದವರು ಬೇರೆ
ಇವ್ರ ಹಣೆ ಬರಕ್ಕೆ ಒಂದು ರೋಡ್ ಮಾಡ್ಲಿಲ್ಲ. ಇವರಿಗೆ ಲೋಕಸಭೆಗೆ ಆರಿಸಿ ಕಳಿಸ್ಬೇಕಾ? ನಾವು ಲೋಕಸಭೆಗೆ ಆರಿಸಿ ಕಳಿಸ್ಬಿಟ್ರೆ ಇಡೀ ಜಿಲ್ಲೆ ಜಿಲ್ಲೆನೇ ಏನ್ ಕೆಲಸ ಮಾಡಂಗಿಲ್ಲ. ಇಬ್ರು ಅಣ್ಣ ತಮ್ಮರು ಆಳಿಬಿಟ್ಟು ಅಭಿವೃದ್ಧಿ ಎಂಬುದು ಶೂನ್ಯ ಮಾಡಿ ಕುಂದಿರ್ತಾರೆ. ಈಗ ಒಂದಿಷ್ಟು ಅಭಿವೃದ್ಧಿ ಶೂನ್ಯ ಆಗಿದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಶೂನ್ಯ ಆಗ್ತದೆ. ಏನ್ ಕರೆದು ಕಟ್ಟಿ ಹಾಕಿದ್ದಾರೆ ಅಂತ ಇವ್ರಿಗೆ ಮತ ಕೊಡ್ತೀರಿ? ಏನ್ ಮಾಡಿದ್ದೀರಿ ಇವರು ರೈತರಿಗೆ? ನಾನ್ ಹೇಳ್ತೀನಿ, ನಮ್ಮ ನರೇಂದ್ರ ಮೋದಿಜಿಯವರು ಏನ್ ಮಾಡಿದ್ದಾರಂತೆ. ಕಿಸಾನ್ ಸಮ್ಮಾನ್.
ಇವತ್ತು ಯಾರಾದ್ರೂ ಮೋದಿ ಮೋದಿ ಅಂತ ಕೂಗಿದ್ರೆ ಕಪಾಳ ಕೊಡಿರಿ ಅಂತೇಳಿ ನೀವು ತಂಗಡಿಗೆ ಹೇಳಿದಾರಲ್ಲ, ಆ ತಂಗಡಿಗೆ ಬುದ್ಧಿವಾದ ಹೇಳುವಂತ ಒಂದು ಸಂಸ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ ಬಂಧುಗಳೇ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅಂತಂದ್ರೇನೆ ಸಂಸ್ಕೃತಿ ಇಲ್ಲದೆ ಇರುವಂತ ಪಕ್ಷ ಅದು. ಹಾಗಾಗಿ ಇಟ್ಲಿ ಪಕ್ಷ ಅದು. ಆ ಇಟ್ಲಿ ತಾಯಿ ಕಾಲಿಗೆ ನಮಸ್ಕಾರ ಮಾಡ್ತಾರಾಗ್ಲಿ, ನಮ್ಮ ತಾಯಿ ಭಾರತ ಮಾತೆಗೆ ಜೈ ಅನ್ನೋದಕ್ಕೆ ನಮ್ಮ ಲಕ್ಷ್ಮಣ ಸವದಿ ಖರ್ಗೆ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಭಾರತ್ ಮಾತೆಗೆ ಜೈ ಅನ್ನುವಂತ ಒಂದು ದುಸ್ಥಿತಿ ನಮ್ಮ ದೇಶದಲ್ಲಿ.
ಹಾಗಾಗಿ ಇವತ್ತು ನಾವು ಮತ ಚಲಾಯಿಸುವಂತ ಸಂದರ್ಭದಲ್ಲಿ ನಮ್ಮ ತಂಗಡಿಗಿನ ನಮ್ಮ ಕೊಪ್ಪಳ ಜಿಲ್ಲೆಯ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಮತದಾರರು ಕೂಡ ನೆನಪಲ್ಲಿ ಇಟ್ಕೊಂಡು ಇವತ್ತು ನಾವೇನು ಮತ ಹಾಕೋ ಸಮಯದಲ್ಲಿ ಮೋದಿ ಮೋದಿ ಅಂತ ನಾವು ಮತ ಚಲಾಯಿಸ್ತೀವೋ ಆ ತಗಡಿಗೆ ಕಪಾಳಕ್ಕೆ ಎರಡು ಕಡೆ ಟಪ ಟಪ ಅಂತ ಹೊಡೆದಂಗಿರ್ಬೇಕು ಬಂಧುಗಳೇ. ಯಾಕಂತಂದ್ರೆ ಸಂಸ್ಕೃತಿ ಇಲ್ದೇ ಇರೋನ್ಗೆ ನಾವು ಕಪಾಳ ಕೊಡಿದ್ರೆ ಅಂದ್ರೆ ನಾವು ಹೊಡೆಯೋದು ಬೇಕಾಗಿಲ್ಲ. ಮತ ಚಲಾಯಿಸೋದ್ರ ಮೂಲಕ ಹೃದಯದಲ್ಲಿ ಮೋದಿಯವರನ್ನ ಸ್ಮರಣೆ ಮಾಡಿಕೊಂಡು, ಆ ತಾಯಿ ಭಾರತ ಮಾತೆಯನ್ನ ಸ್ಮರಣೆ ಮಾಡಿಕೊಂಡು ಭಾರತ ದೇಶದ ಸಮಗ್ರ.